ಭಿನ್ನರಾಶಿಗಳನ್ನು ದಶಮಾಂಶಗಳಾಗಿ ಪರಿವರ್ತಿಸುವುದು. ಮೊದಲನೇ ಲೆಕ್ಕ 10ರಲ್ಲಿ 3 ಭಾಗ. ಇದನ್ನು ದಶಮಾಂಶವಾಗಿ ಹೇಗೆ ಪರಿವರ್ತಿಸ್ತೀರಾ? 10ರಿಂದ 3ನ್ನು ಭಾಗಿಸಿ. 10ರಿಂದ 3 ಭಾಗಿಸಿ ಹೋಗ್ತದಾ? ಇಲ್ಲ. ಏನು ಮಾಡ್ತೀರಾ ಆವಾಗ ಅಂದರೆ, ಇಲ್ಲೊಂದು 0 ತಗೊಂಡ್ರೆ ಭಾಗಿಸ್ಬೋದು. ಆಗ ಏನು ಮಾಡ್ತೀರಾ? ಇಲ್ಲೊಂದು ಬಿಂದು ತಗೊಳ್ಳಿ, ಆಗ 0 ಹಾಕ್ಬೋದು. 10 ಎಷ್ಟಲಿ 30, 10 ಮೂರಲಿ 30, ಮೈನಸ್ 0ರಿಂದ 0 ಕಳೆದಾಗ 0, 3ರಿಂದ 3 ಕಳೆದಾಗ 0. ಏನಿಲ್ಲ ಅಂದರೆ ಇಲ್ಲಿ 0 ತಗೊಳ್ಳಿ. 0.3. ಉತ್ತರ ಎಷ್ಟು? 0.3. ಇನ್ನೊಂದು ಲೆಕ್ಕ, 10ರಲ್ಲಿ 11 ಭಾಗ. ಇದನ್ನು ಹೇಗೆ ಮಾಡ್ತಾ? 10ರಿಂದ 11ನ್ನು ಭಾಗಿಸಿ. 10 ಎಷ್ಟಲಿ 11, 10 ಒಂದ್ಲಿ 10, ಮೈನಸ್ 11ರಿಂದ 10 ಕಳೆದಾಗ 1. ಈಗ ಇದು ಭಾಗಿಸಿ ಹೋಗ್ಬೇಕಂದ್ರೆ ಇಲ್ಲೊಂದು 0 ತಗೊಳ್ಬೋದು. ಆಗೇನು ಮಾಡ್ತೀರಾ? ಇಲ್ಲೊಂದು ಬಿಂದು ತಗೊಳ್ಳಿ, ಇಲ್ಲಿ ಒಂದು 0 ತಗೊಳ್ಳಿ. 10 ಒಂದ್ಲಿ 10, ಮೈನಸ್ 0ರಿಂದ 0 ಕಳೆದಾಗ 0, 1ರಿಂದ 1 ಕಳೆದಾಗ 0. ದಶಮಾಂಶ ರೂಪ ಏನು? 1.1. ಮುಂದಿನ ಲೆಕ್ಕ, 4ರಲ್ಲಿ 7 ಭಾಗ. 4ರಿಂದ ಭಾಗಿಸಿ 7ನ್ನು. 4 ಎಷ್ಟಲಿ 7, 4 ಒಂದ್ಲಿ 4, ಮೈನಸ್ 7ರಲ್ಲಿ 4 ಕಳೆದಾಗ 3. ಈಗ ಇಲ್ಲೊಂದು 0 ತಗೊಂಡ್ರೆ ಬಿಂದು ಹಾಕ್ಬೋದು. ಇಲ್ಲೊಂದು 0 ತಗೊಳ್ಳಿ. 4 ಎಷ್ಟಲಿ 30, 4 ಏಳಲಿ 28, ಮೈನಸ್ 0ರಿಂದ 8 ಕಳೀಲಿಕ್ಕೆ ಆಗುಲ್ಲ, ಈಚಿನ ಒಂದು ಸಂಖ್ಯೆ ತಗೊಳ್ಳಿ. 10ರಿಂದ 8 ಕಳೆದಾಗ 2, ಇಲ್ಲಿ 2 ಉಳೀತು. 2ರಿಂದ 2 ಕಳೆದಾಗ 0. ಈಗ ಇನ್ನೂ ಭಾಗಿಸಿ ಹೋಗಲಿಲ್ಲ ಪೂರ್ತಿಯಾಗಿ. ಆಗೇನು ಮಾಡ್ತೀರಾ? ಇಲ್ಲೊಂದು 0 ತಗೊಳ್ಳಿ. ಇಲ್ಲಿ ಬಿಂದು ಆಗಿ ಆಲ್ರೆಡಿ ಹಾಕಿದ್ದೇವೆ, ಇನ್ನು ಹಾಕುವ ಅವಶ್ಯಕತೆ ಇಲ್ಲ. 4 ಎಷ್ಟಲಿ 20, 4 ಐದಲಿ 20, ಮೈನಸ್ 0ರಿಂದ 0 ಕಳೆದಾಗ 0, 2ರಿಂದ 2 ಕಳೆದಾಗ 0. ಉತ್ತರ ಎಷ್ಟು? 1.75.